ನಾವಿಲ್ಲಿ ಮಡ್ಲೆ ಮೀನು ಹಿಡ್ಲಿಕ್ಕೆ ಬಂದಿದ್ದೇವೆ ಬಾಟ್ಲಿಯಲ್ಲಿ. ನೋಡುವ ಎಷ್ಟು ಮೀನು ಸಿಗ್ತದೆ ಅಂತ. ಇಲ್ಲಿ ನೋಡಿ, ನಮ್ಮ ಅಣ್ಣ ಮಡ್ಲೆ ಮೀನುಗಳಾಗ್ತಾವನೆ ಆಗ್ತಾರೆ. ಒಂದೆರಡು ಸಿಗ್ತಾ ಇದೆ ಈಗ ಹಿಡಿದಿದ್ದು. ನಾ ಈಗ ವಿಡಿಯೋ ಮಾಡ್ಲಿಕ್ಕೆ ಶುರು ಮಾಡಿದ್ದೀನಿ. ನೋಡುವ ಎಷ್ಟು ಸಿಗ್ತದೆ ನೋಡುವ. ನೋಡಿ, ಇಲ್ಲೇ ಗಾಳ ಮಡ್ಲೆ ಮೀನುಗಳಾಕೋದು ಬಾಟ್ಲಲ್ಲಿ. ಮಸ್ತ್ ಮೀನು ಹಿಡಿತದೆ ಒಂದೊಂದು ಟೈಮ್ಗೆ ಅದು. ಒಂದೊಂದು ಸಲ ಎಂತ ಇಲ್ಲದೆ ಹೋಗ್ಬೇಕಾಗ್ತದೆ. ನೋಡಿ, ಈಗ ಬರ್ತದೆ ನೋಡುವ. ಮಡ್ಲಿ ಇಲ್ಲಂತೆ, ಖಾಲಿ ಬಾಟ್ಲಿ. ಬರೀ ಹಿಟ್ಟು ಖಾಲಿ ಆಗ್ತದೆ ಅಷ್ಟೇ. ನೋಡುವ ಅದು ಸಿಗ್ತದೆ ಹೇಳಿ.
ಹಿಟ್ಟು ಖಾಲಿ ಆಗ್ತದೆ ಈಗ.
ನಮ್ಮ ಅಣ್ಣಗಂತೂ ಒಂದು ಸಿಗ್ಲಿಲ್ಲ ಅಂತ ಕಾಣ್ತದೆ ಇಲ್ಲಿ ತನಕ. ಎಷ್ಟು ಮಡ್ಲಿ ಹಿಡ್ದಿಯಾ?
ನಾ ಆವಾಗ ಹಿಡ್ದಾನೆ, ಈಗ ಅಂತ ಸಿಗ್ಲಿ, ಸುಮಾರು ಹೊತ್ತಾಯ್ತು ಮಾರಾಯ.
ಇದು ಹಿಡಿಯಾ?
ಏನು ಅದು 1 ಕೆಜಿ ಹೆಚ್ಚಾಗ್ತದೆ.
ಇದು ದೊಡ್ಡ ಹೊಳೆ, ಇದ್ರಲ್ಲಿ ನಾವು ಸೈಡ್ಗೆ ಗಳಾಗ್ತಾವ್ರೆ ಅಷ್ಟೇ. ನಾನು ಹಾಕ್ತಿಲ್ಲ, ನಮ್ಮ ಅಣ್ಣ ನಮ್ಮಪ್ಪ ಇಬ್ರು ಗಳಾಗ್ತಾವ್ರೆ. ಗಳ ಅಂದರೆ ಬಾಟ್ಲಿಗಳ. ಮಣ್ಣು ಹಿಟ್ಟೆಲ್ಲ ಸುಮಾರು ಖಾಲಿ ಆಯಿತು. ಮತ್ತೊಂದು ಕೊಟ್ಟೆ ತಂದು ಇಟ್ಕೊಂಡನೆ, ಅದು ಓಪನ್ ಮಾಡೋಕೆ ಮನ್ಸಿಲ್ಲ, ಖಾಲಿ ಮಾಡ್ಕೊಂತವನೆ ಅದೇ.
ಮೀನು ಕಾಣಿಸ, ಮೀನು ಕಾಣಿಸ ಅವರಿಗೆ. ಮೀನು ಕಾಣಿಸ, ಮೀನು ಹಿಡ್ದಾರಲ್ಲ ಚೀಲದಲ್ಲಿ.
ಮೀನು ನೋಡುವ ಈಗ ಎಷ್ಟು ಹಿಡ್ದ್ರೆ ನೋಡುವರು. ಹಾಂ, ಯಪ್ಪ ನೋಡಿ ಮಡ್ಲೆ ಮೀನು, ಮಡ್ಲೆ ಮೀನು ಇದೆ.
ಮೀನು ಕಾಣಿಸ, ಮೀನು ಕಾಣಿಸ.
ಇಷ್ಟು ಮಡ್ಲೆ ಮೀನು ಇಡ್ತಾರೆ. ಮೇಲಿಂದ ನೋಡ್ಲಿಕ್ಕೆ ಕಡಿಮೆ ಕಾಣ್ತದೆ, ಒಳಗೆ ಸುಮಾರದೆ. ನೋಡಿ ಈಗ ಮತ್ತೆ ಸಿಗುವ ನೋಡುವ ಎಷ್ಟು ಸಿಗ್ತದೆ ಹೇಳಿ.
ನಾವು ಹೊತ್ತದಲ್ಲಿ ಸಿಕ್ಕಲೇಬೇಕು,
ಅಲ್ಲಿ ನೋಡು, ಓಡೈತು ಸೈ ನೋಡು.
ಸಿಗ್ಲೇಬೇಕಂತ ನೋಡುವ, ಸಿಗ್ಲೇಬೇಕು ಪಕ್ಕ.
ನಾವು ಹೊತ್ತದಲ್ಲಿ ಸಿಕ್ಕಲೇಬೇಕು. ಏನ ಹಿಟ್ಟು ಫುಲ್ ಹಾಕನ
ಹಾಂ ನೋಡು ನೋಡು, ಮಡ್ಲೆ
ಮಾಡ್ಲಿ ಹಾರಾಡ್ತದೆ ಅಂತ ನಮ್ಮ ಅಣ್ಣ ನೋಡ್ತಾವನಲ್ಲಿ. ಎಲ್ಲ ನಂಗೆ ಕಾಣಲ್ಲ.
ಮಡ್ಲೆ ಮೀನೆಲ್ಲ ಫುಲ್ ಹಾರಾಡ್ತದೆ ಅಲ್ಲಿ.
ನಮ್ಮ ಅಣ್ಣ ನೋಡಿ ವಿಡಿಯೋ ಮಾಡ್ಲಿಕ್ಕೆ ಭಯಂಕರ ಮೊಬೈಲೆಲ್ಲ ಸೆಟ್ ಮಾಡ್ಕೊಂಡಾನೆ. ಅದು ಒಂದು ಮಾಡ್ಲಿನೇ ಸಿಗ್ತಿಲ್ಲ.
ಬೇಕು ಅಂತ
ಜಾಗ ಸರಿ ಇಲ್ಲ ಅದು,
ಜಾಗ ಸರಿ ಇಲ್ಲಂತೆ. ನಮ್ಮ ಅಣ್ಣಗೆ ಮಾಡ್ಲಿನೇ ಸಿಗುದಿಲ್ಲ ನೋಡಿ ಕಾಣಿಸು ಅಂದರೆ.
ಜಾಗ ಸರಿ ಇಲ್ಲ, ಒಂದು ಮಡ್ಲಿನ ಸಿಗ್ತಿಲ್ಲ ನಂಗೆ.
ಅಂತೆಗೆ ಭಾರಿ ಇದ್ರಲ್ಲ ಅವನೇ.
ಸ್ವಲ್ಪ ಮೀನು ನೋಡಲ್ಲ,
ನೋಡೇ ಬಿಡುವ ಹ್ಯಾಂಗೆ ಹಿಡಿತಾಳಿ.
ಬಾಟ್ಲಿ
ಸಿಗ್ತದೆಯಾ ಹಾಗೆ ಖಾಲಿ ಬಾಟ್ಲಿ ಬರ್ತದೆ ನೋಡುವ.
ಸ್ವಲ್ಪ ದೂರ ಹಾಕುವ,
ದೂರ ಸುಮಾರು ದೂರ ಹೋಗಿದ್ದಾನೆ.
ದೂರ ಹಾಕಿದ್ರೆ ನೋಡಿ ಈಗ ವಾಟರ್ ಸುಮಾರು ದೂರ ಹೋಗಿದೆ ಅಲ್ಲಿ.
ಬಾಟ್ಲಿಲಿ ಹಿಟ್ಟು ಸರಿ ನಿಂತದೆ ನೋಡುವ, ಸಿಗ್ತದೆ ಹೇಳಿ.
ಯಾವ ಮಡ್ಲಿ ಸಿಗ್ತದೆ ನೋಡುವ.
ನೋಡು, ಬಾಟ್ಲಿ ಹಿಟ್ಟು ಹಂಗೆ ಇದೆ ಮರಿ, ಎಲ್ಲ ಮಡ್ಲಿ ಹೋಯ್ತಾ.
ಬಟ್ ಓಡ್ತದೆ ಆ ಕಡೆ ನೀರು ಹಿಡಿದು ಬರ್ತದೆ ಸ್ಟಾರ್ಟ್ ಆಯ್ತಲ್ಲ.
ಮೀನು ಕಡಿಮೆ ಆಯಿತು ಅಂತಾರಪ್ಪ, ನೋಡುವ ಸಿಗ್ತದೆ ಇಲ್ವ ಹೇಳಿ.
ನಮ್ಮ ಅಣ್ಣನ ಕೈ ಗೌಲ್ ಕೈಯ ನೋಡೇ ಬಿಡುವ. ಇಲ್ಲ
ಇಲ್ಲ ಇಲ್ಲ, ಒಂದು ಹಿಡ್ಕೊತಿ ಬಾಟ್ಲಿ.
ಎಂತ ಆಯ್ತಾ?
ಒಂದಾಗುತ್ತೆ. ನಾ ಹೇಳ್ದಲ್ಲ, ಇದು ಹಿಟ್ಟಿಗೆ ಹಿಟ್ಟಿಗೆ ಬರಲಿಲ್ಲ ಅಂದ್ರೆ ಹೊಕ್ಕದು ಬೇಡ. ಮತ್ತೆ ಇನ್ನೊಂದು ಹಿಟ್ಟು ಒಂದು ಚಮಚ ಒಂದು ಚಮಚ ಸಿಗ್ತೈತಾ? ಹಾಂ, ಸುಮಾರು ತಾನೇ ಆಗಿದೆ ಅಲ್ಲ ಅರ್ಥ.
ಮುಂದೆ ಹೂವು ಕಲ್ಲು ರಾಶಿ ವೈ ಕಲ್ಲು ಅದು ಗೊಂಡಿದ ಕಲ್ಲು ಹಾಕಿದೆ ಬಾಟ್ಲಿ ಕಲ್ಲು ಬ್ಯಾತೆ ಕೊಡೋದು. ನೀನು ಏನು ಹಾಕ್ಸಿರೋದು ಸರ್?
ಮಡ್ಲಿ ಅಂತ ಮಾಡಿ ಗೊತ್ತಿದ್ದು ಜಾಯಿಂಟ್ ಆಗ್ತದೆ ಅಂತ.
ಒಂದು ಅಲ್ಲ ತೆಗೆದ ಅವಾಗ ನೀನು ಅದೇ ಬಟ್ಟೆ ಹಾಗಾದ್ರೆ ಹೇಳಿದ್ರೆ ನೀನು ಇದಾಯ್ತಾ ಇಲ್ವಾ?
ಅದು ಹೊಡ್ಚತ್ತದೆ. ಎಲ್ಲ ನಿಂದ್ರಾಗ ಮೀನದ್ದು.
ಇಲ್ಲ, ನಂಗೆ ಮೀನು ನಂಗೆ ಮೀನು ನಂಗೆ ಮೀನು ನಂಗೆ ಮೀನು.
ನೀನು ಬಿಡಿ ಬಿಡು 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 ಬಿಡು.
ಬಂತು ನೋಡಿ ಮೀನು ಬಂತು ಒಂದು ಮಾಡ್ಲೆ. ನಮ್ಮ ಅಣ್ಣ ಕಡೆಗೆ ಬಿಡ್ಲಿಲ್ಲ.
ದಿಪ್ಪಣ ಬಂದಾಯ್ತು.
ಯಾರು ಫೋನ್ ಮಾಡಿದಾರೆ? ಯಾರು ಹಂಗಾರೆ?
ಅಪ್ಪ ಹಿಡ್ದು
ನೀವಲ್ಲ, ಯಾರು ಫೋನ್ ಮಾಡ್ದಾರೆ?
ಪ್ರತಿಪಣ್ಣೇನಾ? ಹೌದು, ಕಿವಿಲೇ ಅದು ಅದಲ್ಲ ಫೋನ್.
ಫೋನ್ ನೀನೇ? ಒಂದು ಇಪ್ಪತ್ತು ಒಂದು ಹೊತ್ತಿಗೆ ಖಾಲಿ ಅವ್ನು ಕೊಟ್ಟು ಹೋಗುಲ. ನೀವು ನೋಡಲ್ಲ, ನೀವು ಮಾಡಿ ಬರ್ತೀವಿ ಮಾಡಿ.
ಡಬ್ಬಣಿಗಳಾಗ್ತಾರೆ ನೋಡೋಕೆ ಫುಲ್ ಜನ ಬಂದಾರೆ, ಮತ್ತೆ ಜನ ಇರ್ತಾರೆ. ನಮ್ಮ ಅಣ್ಣಗೆ ಮೀನು ಮಾತ್ರ ಸಿಗ್ತಿಲ್ಲ. ಅದು
ನಂಗೆ ಫಸ್ಟ್ ಕಾಣಿದ್ರೆ
ಆ ದೊಡ್ಡ ಬಾಟ್ಲಿ ಎಲ್ಲ ಸಣ್ಣದು ಕಂಡಾಗ ಹಂಗೆ ಅನಿಸ್ತದೆ.
ಹಾಂ ಹಾಂ, ಅದು ನೀರು ಓಡ್ತಾರ ನಮ್ಗೆ ಹಂಗೆ ಅನಿಸ್ತದೆ.
ಅಲ್ಲಿ ಪಟ ಪಟ ಸಿಗ್ತಿತ್ತು ಹಿಂಗೆ ಕಡೆಗೆ ಹತ್ತು ಹತ್ತರೇ ಫಸ್ಟ್ ಮುಂದೆ ಹೋಗಿತ್ತಿದ್ದೆ.
ನಾನು ಅದು ಅದೇ ಅದೇ ಹಾಂ, ಅದು ಅತ್ತ ಮುಳುಗುದಿಲ್ಲ ಮುಳುಗ.
ಲಾಸ್ಟ್ ಅಂತ ನೋಡುವ, ಈಗ ಒಂದಲ್ಲಿ ಸಿಗ್ತಾಳೆ.
ನೀವು ಹಾಕ್ಲೇನಾ ಒಂದು
ನಾವು ಒಂದು ಒಂದು ಹಿಡಿದು ನೋಡ್ತೇವೆ ಮಾಡಿದ್ವಿ. ಯಾರು ಹೊತ್ಕೊಂತವ್ರೆ
ಹೌದು. ಯಾವ್ದಾದ್ರು ವಿಡಿಯೋ ಸೇರ್ಸಾಗ ಹಾಕ್ಬಿಡುದು ಇವತ್ತಿಂದ ಹೇಳಿ.
ನಮ್ಮ ಅಣ್ಣ ಕಡೆಗೂ ಮೀನೇ ಸಿಗಲಿಲ್ಲ. ಈಗ ಮನೆ ಹೋಗೋದೇ ಆಯಿತು. ನಾವು ವಿಡಿಯೋಗೂ ನನಗೆ ಮೀನು ಸಿಗಲಿಲ್ಲ ಕಡೆಗೂ. ಒಂದು ಮೀನ್ದೇ ಕರೆ ನೋಡುವ ಈಗ ಎಷ್ಟು ಮೀನು ಸಿಕ್ಕದೆ ಹೇಳಿ ನೋಡುವ.
ನೋಡಿ,
ನೋಡುವ ಎಷ್ಟು ಮೀನು ಸಿಕ್ಕದು ನೋಡುವ.
ಜೀವಿರದ
ನಿಮ್ಗೆ ವಿಡಿಯೋ ಮಾಡೋಕ್ಕಂತೂ ಸಿಗಲಿಲ್ಲ, ಎಷ್ಟು ಸಿಕ್ಕದು ಹೇಳೋರು ನೋಡುವ. ನೋಡಿ ಇಷ್ಟು ಮಾಡಲೇ ಸಿಕ್ಕದೆ.
6 6
ಅಣ್ಣಾರು ಪಾಲ್ಗಾಗೆ
ಪಾಲಿಗೆ 250 ರೂಪಾಯಿ ಪಾಲು ಹಾಕುವ.
6 12 6 12 3 12 3 15 ಬನ್ನಿ ಇದು ಮಾಡಿ.
ಎಷ್ಟೆಷ್ಟು ಇರ್ತಳಗೆ ಹೇಳುವಂಗಿಲ್ಲ ಪಾಲಿಗೆ.
15 ಮಾಡಲಿ 15.
15 ಮಾಡಲೇ ಅಂತ.
ಹಾಂ,
ಹಂಗಾರೆ 750 ರೂಪಾಯಿ ಆಯ್ತು. ಮೂರು ಪಾಲು ಮಾಡುವ ಮಾಡಲೇ ಸಿಕ್ತು.
ಸಣ್ಣ ಸಾಕ
ಸಣ್ಣ ಸಾಕು, ಸಣ್ಣ ಸಾಕು, ಆಟ ಹಾಕು, ಆಟ ಹಾಕು.
ಈಗ ಮುಗಿಸ್ಕೊಂಡು ಹೋಗ್ತಿರು ನಾವು. ಮುಗೀತು ನಮ್ಮ ಬೇಟೆ.
1
ನಾನು ಇವತ್ತು ಮಡ್ಲಿಗಳು ಹಾಕಲಿಲ್ಲ, ನೋಡುವ ಮತ್ತೊಂದು ಇನ್ನೊಂದು ಸಿಕ್ಕಿದಾಗ ಹಾಕ್ತೆ.
5 6 ಇದು ಬಾಟ್ಲಿಯಲ್ಲಿ ಬಂದಿದ್ದು ನೆಗೆದು.
ಹ್ಞೂ.
ನಾವು ಮ್ಯಾಲಿದ್ದೇ ಹೋಗ್ರೆ ಕೆಳಗೆ ಕೆಳಗಿಂದ ಹಾಕೋದು.
ನಂಗೆ ಒಂದು ಹಿಡಿ ಈಗ ಸುಮಾರು ಹೊತ್ತಾಯ್ತು ಈಗ.
ಈಗ ಬಿಡುದಿಲ್ಲ ಈಗ ಎಲ್ಲಿ ತೂಕ ಮತ್ತೆ ಮಾಡ್ದೆ, ಮತ್ತೆ ಮಾಡ್ದೆ, ಮತ್ತೆ ಮಾಡ್ದೆ, ಮತ್ತೆ ಮಾಡ್ದೆ, ಮತ್ತೆ ಮಾಡ್ದೆ. ದೊಡ್ಡದೇ ಕರೆಕ್ಟೇ. ನೀರು ಚೆಲ್ದಿದ್ರಲ್ಲ, ನೀರು ಚೆಲ್ದಿದ್ರಲ್ಲ ಮರೆ ಗೊತ್ತಿದೆ. ಹಾಳಲ್ಲಿ ಒಂದು ತಪ್ಪು ಬೇಜಾರು ಮರೆ.